ಕಾರ್ಮಿಕ ಸಂಘಟನೆ ಜೊತೆಗೆ ಅಲ್ಲಿ ಒಳ ಇರ್ತಕ್ಕಂಥ ಕಾರ್ಮಿಕರು ಒಪ್ಬೇಕು. ಒಂದು ಸಾಯಿ ಇಂಡಸ್ಟ್ರೀಸ್ ಅಂತಿದೆ. ಸಾಯಿ ಇಂಡಸ್ಟ್ರೀಸ್ ನಮ್ಗೆ ಇದೇ ರೀತಿಯಾದಂತ ಒಂದು ಅರ್ಜಿ ಕೊಟ್ಟಾಗ ನಮ್ಮ ಇಲಾಖೆಯವರು ಹೋಗಿ ಒಳಗಡೆ ಹೋಗಿ ಎಲ್ಲ ಎಂಪ್ಲಾಯೀಸ್ ಮಾತಾಡ್ಬಿಟ್ಟು ಅವ್ರ ಒಪ್ಪಿಗೆನ ಪಡೆದ್ಬಿಟ್ಟು ಈ ತರ ಕೊಟ್ಟಿರ್ತಕ್ಕಂಥದ್ದು. ಅವ್ರಲ್ಲೇ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ, ಆ ವ್ಯವಸ್ಥೆ ಇದೆ. ಸೊ ಪ್ರತಿಯೊಬ್ಬರು ಈಗ ನಿನ್ನೆ ನೋಡಿ ಟಿ ಸಿ ಎಸ್ ನವರು ಏನೋ ಹನ್ನೆರಡು ಸಾವಿರ ಜನಕ್ಕೆ ಲೇ ಆಫ್ ಆಗಿರ್ತಕ್ಕಂಥದ್ದು ಮಾತುಕತೆ ಇದೆ. ನಾವು already we called we are called for T C S people also to our our depart our department people have called them to just have consultation what is reason ಅಂತ ಹೇಳಿ. ಈ ಒಂದು ಸನ್ರೈಸ್ ಅಂತ ಏನು ನಮಗೆ ಸನ್ರೈಸ್ ಕಂಪ್ನೀಸ್ ಅಂತ ಹೇಳಿ ನಾವು ಇವರಿಗೆ ಲೇಬರ್ ಗ್ಯಾಂಬಿಟ್ಕಿನ ಹೊರಗೆ ಯೂಶಲಿ ಎವ್ರಿ ಇಯರ್ ಅದು ಐದು ವರ್ಷಕ್ಕೊಂದ್ಸಲಿ ನಾವು ಅವರಿಗೆ ಈ ರೀತಿಯಾದಂಥ ರಿಯಾಯಿತಿಯನ್ನ ಕೊಟ್ಕೊಂಡು ಬರ್ತಾ ಇದ್ವಿ. ಬಟ್ ಆದ್ರೂ ಕೂಡ ಕಂಡೀಷನ್ ಇದೆ, if somebody they have to lay off, ಯಾವುದೇ ಸಾಫ್ಟ್ವೇರ್ ಕಂಪ್ನಿ ಯಾವುದೇ ದೊಡ್ಡ ಕಂಪ್ನಿಗಳು ಈ ತರ ಲೇ ಆಫ್ ಮಾಡಕ್ಕಲ್ಲಿಗೆ ನಮಗೆ ಮಾಹಿತಿ ಕೊಡಬೇಕಂತಕ್ಕಂಥದ್ದು ಆ ತರ ಕಂಡೀಷನ್ಸ್ಗಳಿದಾವೆ. ಅದ್ರ ಮೇಲೆ ಅವರಿಗೆ ಇವತ್ತು ನಾವು ಮಾತನಾಡ್ತಾ ಇದೀವಿ. ಬಟ್ ಕರೆದಿರ್ತಕ್ಕಂಥ ಉದ್ದೇಶ ಈ ಬ್ಲಾಂಕೆಟ್ ಕವರೇಜ್ ಆಗಿ ನೈನ್ ಟು ಟೆನ್ ಅವರ್ಸ್ ನಾವು ಒಪ್ತಾ ಇಲ್ಲ ಸದ್ಯದಲ್ಲಿ. ಬಟ್ ಯಾವುದೇ ಇಂಡಸ್ಟ್ರಿ ಆಮೇಲೆ ಅವ್ರ ಎಂಪ್ಲಾಯೀಸ್ಗಳು ಇಂಡಸ್ಟ್ರಿ ಎಂಪ್ಲಾಯೀಸ್ಗಳು ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳಿದಾಗ ನಾವು ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ನ ಫಾಲೋ ಮಾಡಿ ಅವರಿಗೆ ಒಪ್ಪಿಗೆಯನ್ನು ಕೊಡ್ತೀವಿ. ನೀವು ನೋಡಿದ್ರೆ ಟೆಕ್ನಿಕಲಿ ಅದು ತುಂಬಾ ಇಂಪ್ಲಿಮೆಂಟ್ ಮಾಡೋದು ಕೂಡ ಕಷ್ಟ ಇದೆ ನನ್ನ ಅಭಿಪ್ರಾಯದಲ್ಲಿ. ಯಾಕಂತಂದ್ರೆ ಹೋಗ ಬರ್ಲಿಕ್ಕೆ ಎಂಟು ತಾಸು ಬೇಕು ದಿನಕ್ಕೆ, ಅವ್ರು ಬಂದು ಎಂಟು ತಾಸು ಫ್ಲೋರ್ನಾಗ ಇರಬೇಕು, ಒಂದ್ ತಾಸು ನೀವು ಖಾಲಿ ಟೈಮ್ ಅಂದ್ರು ಕೂಡ ಇಲ್ಲಿಗೆ ನೀವು ಮೇಲ್ನೋಟದಲ್ಲಿ ಹನ್ನೆರಡು ಹನ್ನೊಂದರ ಹನ್ನೆರಡು ತಾಸು ಆಗೇ ಆಗುತ್ತೆ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಅಲ್ಲ, but as a minister when I apply my mind ಇದೊಂಥರ ಇನ್ಸ್ ಏನೋ ಸೈಂಟಿಫಿಕ್ ಆಗಿ ಕಾಣಂಗಿಲ್ಲ. ಆಮೇಲೆ ಇದು ಒಂದ್ ವಾರ ಹತ್ತು ದಿವಸ ಆದ್ರೆ ಮಾಡೋದು ಈಸಿ ಆಗುತ್ತೆ. ವರ್ಷಗಟ್ಟಲೆ ಈ ರೀತಿ ಮಾಡ್ತಕ್ಕಂಥದ್ದು ಬೆಂಗಳೂರು ಇರ್ತಕ್ಕಂಥ ಸಿಟಿನಲ್ಲಿ ತುಂಬಾ ಕಷ್ಟ ಇದೆ. Because we all know there so much of traffic congestion. ಅದಾದ್ಮೇಲೆ ವರ್ಕ್ ವರ್ಕ್ ಫ್ರಮ್ ಹೋಮ್ ಅಂತ ಕೂಡ ಇದೆ. ಈ ತರದ್ದು ನಮಗೆ ಯಾರು ನೇರವಾಗಿ ಬಂದು ಹೇಳೋದಿಲ್ಲ, ಬಟ್ ನಮಗಿರ್ತಕ್ಕಂಥ ಮಾಹಿತಿ, ಯಾಕಂದ್ರೆ ನಮ್ಮ ರಿಲೇಷನ್ ಅಲ್ಲಿ ಕೆಲವು ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರು ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಹಿರಂಗ ಬಹಿರಂಗವಾಗಿ ಹೇಳಕ್ ರೆಡಿ ಇಲ್ಲ. They don't not give in writing because ಅವ್ರಿಗೆ ಕೆಲಸ ತೊಂದರೆ ಇದೆ ಅಂತ ಹೇಳಿ. But wisdom, borrowed knowledge, friends across the industry ಮಾತನಾಡಿರ್ತಕ್ಕಂಥ ಆ ಒಂದು ಇರ್ತಕ್ಕಂಥ ನಾಲೆಜ್ ಬೇಸ್ನಲ್ಲಿ. So today the stand is that ನಾವು ಬ್ಲಾಂಕೆಟ್ ಆಗಿ ಎಲ್ಲ ಇಂಡಸ್ಟ್ರಿಗಳಿಗೆ ಒಪ್ಪೋದಿಲ್ಲ. ಇಂಡಸ್ಟ್ರಿಗಳು ಒಪ್ಪಬೇಕಾಗಿದ್ರೆ ಕಂಡೀಷನ್ಸ್ಗಳು ಅದನ್ನ ಹೇಳಿದೀವಿ. ಆ ಕಂಡೀಷನ್ಸ್ ಅವರು ಎಂಪ್ಲಾಯೀಸ್ಗಳು ಒಪ್ಪಿ ಎಂಪ್ಲಾಯೀಸ್ಗಳು ರೈಟಿಂಗ್ನ ಕೊಟ್ಟರೆ we can implement.
ಸ್ಟಡಿಗಳಾಗಿದೆಯಾ?
ಅಲ್ಲ, ನೆಗೆಟಿವ್ ತುಂಬಾ ಇದೆ. C, over all industry wise ನಾವು ನೋಡ್ತಾ ಇದ್ರೆ ಏನೋ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳಿದಾವೆ, ಹೆಲ್ತ್ ಇಶ್ಯೂಸ್ ಇದಾವೆ, ಐಸೈಟ್ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಇವೆಲ್ಲ ಸಹಜ ಇದೆ. ನಮಗೇನಂತಂದ್ರೆ ಇದೇ ತರದ ಒತ್ತಡಗಳು ಬೇರೆ ದೇಶದಲ್ಲಿ ಎಲ್ಲಿ ಇಲ್ಲ. ಬೇರೆ ದೇಶದಲ್ಲಿ ಪ್ರಪಂಚದಲ್ಲಿ ಹೋದಾಗ ಡೆವಲಪಿಂಗ್ ಕಂಟ್ರೀಸ್ ಆಗಲಿ ಡೆವಲಪ್ ಕಂಟ್ರೀಸ್ ನಲ್ಲಾಗ್ಲಿ ಈ ತರ ಒತ್ತಡಗಳು ಎಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ ಒತ್ತಡ ಇದೆ. ಸೊ ಹವೆವರ್ ಯಾಕಂದ್ರೆ ಇಂಡಸ್ಟ್ರಿನೂ ಬದುಕಬೇಕು, ಅದ್ರ ಜೊತೆಗೆ ಇದೇನಾಗಿದೆ ಗೊತ್ತಾ, ಜಸ್ಟ್ because ಏನೋ ಒಂದು ಲೈಫ್ನ ರೆಂಟ್ ಮಾಡ್ದಂಗೆ ಆಗ್ತಾ ಇದೆ. ಆ ಲೆಕ್ಕಕ್ಕೆ ಕಾಣ್ತದೆ ಕೆಲವರು ಎಕ್ಸ್ಪ್ರೆಸ್ ಮಾಡಿದಾಗ. I personally feel ಏನೋ ಇಡೀ ಲೈಫ್ ರೆಂಟ್ ಮಾಡ್ದಂಗೆ ಆಗ್ಬಿಡ್ತು, ಆ ಲೆಕ್ಕದಲ್ಲಿ ಮೇಲ್ನೋಟ ಕಾಣ್ತದಂತಕ್ಕಂಥ ನನ್ನ ಅಭಿಪ್ರಾಯ. I could be wrong also, but however so I will restrict myself that the stand what we have taken is that we are Not going to implement blanket ಆಗಿ ಎಲ್ಲ ಇಂಡಸ್ಟ್ರಿಗೆ ನಾವು ಇಂಪ್ಲಿಮೆಂಟ್ ಮಾಡಕ್ ರೆಡಿ ಇಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.